ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಕ್ಯಾರೆಟ್ ಹಲ್ವಾ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ 3/4 kgಯಷ್ಟು ಕ್ಯಾರೆಟ್ನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಫ್ಲಿಪ್ಕಾರ್ಟಿಂದ ನಾನು 1 kg ಕ್ಯಾರೆಟ್ನ ತರಿಸ್ಕೊಂಡಿದ್ನಲ್ಲ, ಅದೇ ಕ್ಯಾರೆಟಿಂದ ಇವತ್ತು ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀನಿ. ಫ್ರೆಶ್ ಆಗಿರೋದ್ರಿಂದ ನಾನು ಕ್ಯಾರೆಟ್ ಹಲ್ವಾ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಇವತ್ತು ಮಾಡ್ತಾಯಿದ್ದೀನಿ. ಬಾಣಲಿಗೆ 2 ಸ್ಪೂನಷ್ಟು ತುಪ್ಪ ಹಾಕಬೇಕು. ಅದು ಕರಗಿದ ಮೇಲೆ ತುರಿದಿಟ್ಟು ಕ್ಯಾರೆಟ್ನ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಲ ಕಲಿಸ್ಬಿಡಿ. ಕಲಸಿ ಆದ ನಂತರ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಒಂದು 2 to 3 minutes ಅಷ್ಟು ಅದು ಹಬೆಯಲ್ಲೇ ಬೇಯಕ್ಕೆ ಬಿಡಿ. ಆವಾಗ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ ಅದು, ಅದಕ್ಕೋಸ್ಕರ ಹಬೆಯಲ್ಲೇ ಒಂದು 2 to 3 minutes ಬೆಂದಾದಮೇಲೆ ಲಿಡ್ನ ಓಪನ್ ಮಾಡಿಬಿಟ್ಟು ಅದಕ್ಕೆ 1.5 ಗ್ಲಾಸಷ್ಟು ಹಾಲನ್ನ ಆ್ಯಡ್ ಮಾಡ್ಕೊಳ್ಳಿ. 3/4 kg ಕ್ಯಾರೆಟಿಗೆ 1.5 ಗ್ಲಾಸಷ್ಟು ಹಾಲು. ಫಸ್ಟು ನಾನು 1 ಗ್ಲಾಸ್ ಹಾಲನ್ನ ತೊಗೊಂಡಿದ್ದೆ ಈ ಗ್ಲಾಸ್ ಅಳತೆಯಲ್ಲಿ. ಆನಂತರ ಸ್ವಲ್ಪ ಹೊತ್ತು ಬೇಯಕ್ಕೆ ಆಮೇಲೆ ಇನ್ನು ಹಾಫ್ ಗ್ಲಾಸ್ ಅಷ್ಟು ಹಾಲನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನೀವು ಒಂದೇ ಸಲ 1.5 ಗ್ಲಾಸಷ್ಟು ಹಾಲು ಆ್ಯಡ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಆದರೆ ಇದು ಬೇಯಕ್ಕೆ ಮಾತ್ರ ಒಂದು 25ರಿಂದ 30 ನಿಮಿಷ ಹತ್ತತ್ರ ತೊಗೊಳುತ್ತೆ. ಹಾಲು ಫುಲ್ಲು ಡ್ರೈ ಆಗಿ ಹೋಗಬೇಕು, ಅಲ್ಲಿ ತನಕ ನಾವು ಇದು ಹಾಲಲ್ಲೇ ಬೇಯಕ್ಕೆ ಬಿಡಬೇಕು. ಸೊ ಈಗ ನಾನು ಹಾಲನ್ನ ಆ್ಯಡ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ತಾ ಇದ್ದೀನಿ. ಒಂದು 30 ಮಿನಿಟ್ಸ್ ಹಂಗಾದಮೇಲೆ ಇದನ್ನು ಓಪನ್ ಮಾಡಿ ನೋಡಿದ್ದೀನಿ. ಆವಾಗ ಫುಲ್ ಹಾಲು ನೋಡಿ ಫುಲ್ ಡ್ರೈ ಆಗಿಬಿಟ್ಟಿದೆ. ನೀವು 30 ಮಿನಿಟ್ಸ್ ತನಕ ಹಾಕಿ ಬಿಡೋಕ್ಕೆ ಹೋಗ್ಬಿಡಿ, ಮಿಡಲಲ್ಲಿ ಓಪನ್ ಮಾಡಿಬಿಟ್ಟು ಚೆಕ್ ಮಾಡ್ತಾ ಇರಿ ಹಾಲು ಫುಲ್ ಹೆಂಗಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಒಂದು 30 ಮಿನಿಟ್ಸ್ ಆದಮೇಲೆ ಇದು ಫುಲ್ಲು ಬೆಂದ್ಬಿಟ್ಟಿತ್ತು. ಹಾಲು ಫುಲ್ ಡ್ರೈ ಆದಮೇಲೆ ಇದಕ್ಕೆ ಸಕ್ಕರೆನ ಆ್ಯಡ್ ಮಾಡ್ಕೊಬೇಕು. ನಾನಿಲ್ಲಿ ಚಿಕ್ಕ ಕಪ್ಪಲ್ಲಿ 2.5 ಗ್ಲಾಸಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸಕ್ಕರೆನ ಹಾಕಿದ ತಕ್ಷಣ ಅದನ್ನು ಸ್ವಲ್ಪ ಚೆನ್ನಾಗಿ ಕಲಿಸ್ಕೊಳ್ಳಿ. ಆನಂತರ ಅದು ನೀರು ಬಿಟ್ಕೊಳ್ಳುತ್ತಲ್ಲ ಸಕ್ಕರೆ, ಆವಾಗ ಅದನ್ನು ಪುನಃ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನು ಕೂಡ ಒಂದು 15 ನಿಮಿಷ ಬೇಯಿಸ್ಕೊಳ್ಬೇಕು. ಸೊ ಆ ಸಕ್ಕರೆ ನೀರು ಕೂಡ ಫುಲ್ಲು ಡ್ರೈ ಆದ ತಕ್ಷಣವೇ ನಾವು ಆನಂತರ ಡ್ರೈ ಫ್ರೂಟ್ಸ್ ಎಲ್ಲ ಆ್ಯಡ್ ಮಾಡೋಕ್ಕಾಗೋದು. ಸೊ ಈಗ ಫುಲ್ ಬೇಯಕ್ಕೆ ಬಿಟ್ಟಿದ್ದೀನಿ ನಾನು ಅದನ್ನು. ಈಗ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಬೇಯಕ್ಕೆ ಬಿಡಿ. ಈ ಮಿಡಲಲ್ಲಿ ನನ್ನ ಹಸ್ಬೆಂಡ್ ಕೂಡ ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದ್ರು. ಅವರು ಅದು 2 ಗ್ಲಾಸಷ್ಟು ಸಕ್ಕರೆನ ಯೂಸ್ ಮಾಡಿದ್ದೆ ನಾನು ಫಸ್ಟ್ ಆಫ್ ಆಲ್. ಆನಂತರ ಅವ್ರು ಟೇಸ್ಟ್ ನೋಡಿಬಿಟ್ಟು ಇನ್ನೊಂದು ಅರ್ಧ ಗ್ಲಾಸ್ ಅಂತ ಹಾಕು ಅಂತ ಹೇಳಿದಕ್ಕೆ ಇನ್ನೊಂದು ಅರ್ಧ ಗ್ಲಾಸ್ ಹಾಕಿದ್ದು. ಸೊ 2.5 ಗ್ಲಾಸಷ್ಟು ಯೂಸ್ ಮಾಡಿದ್ದೀನಿ. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಹಾಗೆ ಬೇಯಕ್ಕೆ ಬಿಡಿ. ಒಂದು 15 ನಿಮಿಷ ಬೇಯಕ್ಕೆ ಬೇಕಾಗುತ್ತೆ. 15 ನಿಮಿಷ ಹಾಗಾದಮೇಲೆ ನಾವಿಲ್ಲಿ ಡ್ರೈ ಫ್ರೂಟ್ಸ್ ಹಾಕಬೇಕಲ್ಲ, ಅದಕ್ಕೆ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲೊಂದು ಚಿಕ್ಕ ಕಡಾಯಿಗೆ ನಾನು 1 ಸ್ಪೂನಷ್ಟು ಗೀ ಹಾಕಿದ್ದೀನಿ. ಆನಂತರದ್ದು ಒಣ ದ್ರಾಕ್ಷಿನ ಹಾಕಿಬಿಟ್ಟು, ಹಾಗೆ ಕ್ಯಾಶ್ಯೂ ಏನೂ ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಬಾದಾಮಿನ 4 ಪೀಸಾಗಿ ಕಟ್ ಮಾಡಿಕೊಂಡು ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಈಚೆಗೆ ನೋಡಿದಾಗ ಒಂದು 15 ನಿಮಿಷ ಆದ ತಕ್ಷಣ ಅದು ಫುಲ್ ಬೆಂದೋಗ್ಬಿಟ್ಟಿತ್ತು. ಸೊ ನಾನೇನು ಡ್ರೈ ಫ್ರೂಟ್ಸ್ನ ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಕೂಡ ಇದೇ ಟೈಮಲ್ಲಿ ಹಾಕಿ ಆ್ಯಡ್ ಮಾಡಿಕೊಂಡೆ.
ಮಾಡ್ಕೊಂಡು ಚೆನ್ನಾಗಿ ಒಂದು ಸಲ ನೀಟಾಗೆಲ್ಲ ಕಲಿಸ್ಬಿಟ್ಟೆ. ಕಲಿಸ್ಬಿಟ್ಟು ಇನ್ನೂ ಒಂದು 10 ಮಿನಿಟ್ಸ್ ಬೇಯಬೇಕಿತ್ತದು. ಅದಕ್ಕೋಸ್ಕರ ಅದನ್ನು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇನ್ನೊಂದು 10 ನಿಮಿಷ ಬೇಯಿಸ್ಕೊಂಡಿದ್ದೀನಿ. ಯಾಕಂದರೆ ಸಕ್ಕರೆ ಎಲ್ಲ ಚೆನ್ನಾಗಿ ಊರಬೇಕಲ್ಲ ಕ್ಯಾರೆಟ್ ಜೊತೆಗೆ, ಅದಕ್ಕೋಸ್ಕರ ಇನ್ನೊಂದು 10 ಮಿನಿಟ್ಸ್ ಹತ್ತತ್ರ ಬೇಯಿಸ್ಕೊಬೇಕು ಲಿಡ್ನ ಕ್ಲೋಸ್ ಮಾಡಿ. ಅಂದರೆ 10 ಮಿನಿಟ್ಸ್ ಆದಮೇಲೆ ನೋಡಿದ ತಕ್ಷಣ ಕ್ಯಾರೆಟ್ ಹಲ್ವಾ ರೆಡಿಯಾಗಿತ್ತು. ನಾನು ಕ್ಯಾರೆಟ್ ಹಲ್ವಾ ಫಸ್ಟ್ ಟೈಮ್ ಮಾಡಿದ್ದು, ಬಟ್ ಫಸ್ಟ್ ಟೈಮೇ ತುಂಬ ಚೆನ್ನಾಗಿ ಬಂತು. ನನಗೂ ಕೂಡ ತುಂಬ ಖುಷಿಯಾಗೋಯಿತು. ನನ್ನ ಹಸ್ಬೆಂಡ್ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಸೊ ನೀವು ಕೂಡ ಟ್ರೈ ಮಾಡಿ. ನಿಮಗೆ ನನ್ನ ರೆಸಿಪೀಸ್ ಎಲ್ಲ ಇಷ್ಟ ಆಗ್ತಾಯಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.